ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಇಲ್ಲಿ ಲಕ್ಷ್ಮಿಯ ಮಹಾನಾಟಕ ಬಯಲಾಗ್ತದೆ. ಕೀರ್ತಿ ಇಟ್ಕೊಂಡು ಲಕ್ಷ್ಮಿ ಮಾಡಿದ ಮಾಸ್ಟರ್ ಪ್ಲಾನ್ ಅನ್ನ ಫೈನಲಿ ಕಾವೇರಿ ಎಲ್ಲರ ಮುಂದೆ ರಿವೀಲ್ ಮಾಡ್ತಿದ್ದಾರೆ. ಹಾಗಿದ್ರೆ ಈ ಕಡೆ ಲಕ್ಷ್ಮಿ ಮಾಡಿದ ಪ್ಲಾನ್ ಕೋರ್ಟ್ ಮುಂದೆನೆ ಈ ಕಡೆ ರಿವೀಲ್ ಆಯಿತು ಅಂದರೆ ಖಂಡಿತವಾಗ್ಲೂ ಲಕ್ಷ್ಮಿಗೆ ಶಿಕ್ಷೆ ಆಗೇ ಬಿಡುತ್ತೆ. ಹಾಗಿದ್ರೆ ಕಾವೇರಿ ಜೈಲಿಂದ ರಿಲೀಸ್ ಆಗಿ ಇಲ್ಲಿ ಲಕ್ಷ್ಮಿ ಜೈಲ್ಗೆ ಹೋಗಬೇಕಾಗಿರೋ ಸಂದರ್ಭ ಬಂದರೂ ಕೂಡ ಆಶ್ಚರ್ಯ ಇಲ್ಲ. ಹಾಗಿದ್ರೆ ಏನಾಯ್ತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿನ ಕಟಕಟೆಗೆ ಕರೆದಿದ್ದೆ. ಲಕ್ಷ್ಮಿ ಹತ್ರ ಒಂದು ರಾವಣ ದಹನದ ದಿನ ಏನಾಯ್ತು ಅನ್ನೋ ಎಲ್ಲ ಸತ್ಯವನ್ನ ಕೂಡ ಇಲ್ಲಿ ಸೌದಾಮಿನಿಯವರು ಬಾಯ್ ಬಿಡಿಸ್ತಾರೆ. ಅಲ್ಲಿ ಏನ್ ನಡೀತು ಅನ್ನೋ ಸತ್ಯವನ್ನ ಪಿನ್ ಟು ಪಿನ್ ಡೀಟೇಲ್ಸ್ ಅಲ್ಲಿ ಲಕ್ಷ್ಮಿ ಇಲ್ಲಿ ಕೋರ್ಟಿನ ಮುಂದೆ ಹೇಳ್ತಿದ್ದಾಗೆ ಅಲ್ಲಿ ಕೀರ್ತಿನೇ ಐ ವಿಟ್ನೆಸ್ ಅನ್ನೋದು ಗೊತ್ತಾಗಿ ಬಿಡುತ್ತೆ. ಹಾಗಾಗಿ ಕೀರ್ತಿನ ನಾವು ಕಟಕಟೆ ಮೇಲೆ ಕರೆದು ಪ್ರಶ್ನೆ ಮಾಡಬೇಕು ಅಂತ ಸೌದಾಮಿನಿ ಹೇಳ್ತಿದ್ದಾಗೆ ಅದಕ್ಕೆ ವಿರೋಧವನ್ನ, ಅಬ್ಜೆಕ್ಷನ್ ಅನ್ನ ಹಾಕ್ತಾರೆ ಇಲ್ಲಿ ಲಕ್ಷ್ಮೀ ಪರ ಲಾಯರ್ ಪಾರ್ಥ ಸಾರಥಿ. ಬಟ್ ಇಲ್ಲಿ ಕೋರ್ಟ್ ಖಂಡಿತವಾಗ್ಲೂ ಕೂಡ ಆಕೆನೇ ಐ ವಿಟ್ನೆಸ್ ಆಗಿರೋದ್ರಿಂದ ಆಕೆ ಕೋರ್ಟಿನ ಕಟಕಟೆಗೆ ಬಂದು ಸಾಕ್ಷಿ ಹೇಳಲೇಬೇಕಾಗತ್ತೆ ಅಂತ ಜಡ್ಜ್ ಹೇಳ್ತಿದ್ದಾಗೆ ಇಲ್ಲಿ ಕೀರ್ತಿನ ಕರೀತಿದ್ದಾರೆ. ಅಲ್ಲಿ ಸುಪ್ರೀತಾ ಹೋಗಿದೆ, ಕೀರ್ತಿನ ಕರ್ಕೊಂಡು ಹೋಗ್ಬೇಡಿ ಅಂತ ಕಾರುಣ್ಯ ಅವ್ರಿಗೆ ಹೇಳ್ತಾರೆ. Because ಇಲ್ಲಿ ಕೀರ್ತಿಗೆ ಯಾವುದೇ ವಿಷಯನೂ ಕೂಡ ಹೇಳ್ಕೊಟ್ಟಿಲ್ಲ, ಅವಳಿಗೆ ಯಾವುದು ಕೂಡ ನೆನಪಿಲ್ಲದೆ ಇರುವುದರಿಂದಾಗಿ ಇಲ್ಲಿ ಈಗಲೇ ಕೀರ್ತಿ ಕೋರ್ಟಿನ ಕಟಕಟೆಗೆ ಬಂದ್ರೆ ಖಂಡಿತ ಎಲ್ಲ ಸತ್ಯ ಕೂಡ ಔಟ್ ಆಗ್ಬೋದು ಅನ್ನೋ ಕಾರಣಕ್ಕೆ ಇಲ್ಲಿ ಲಾಯರ್ ಮತ್ತೆ ಲಕ್ಷ್ಮಿ ಸೇರ್ಕೊಂಡು ಸುಪ್ರೀತಾಗೆ ಕೀರ್ತಿನ ಇಲ್ಲಿಂದ ಹೋಗೋ ಹಾಗೆ ಮಾಡಿ ಅಂತ ಸಿಗ್ನಲ್ ಪಾಸ್ ಮಾಡಿರ್ತಾರೆ. ಅದೇ ಕಾರಣಕ್ಕೆ ಸುಪ್ರೀತಾ ಬರ್ತಾರೆ. ಕೀರ್ತಿನ ಕರ್ಕೊಂಡು ಹೋಗಿ ಅಂದ್ರು ಕೂಡ ಇಲ್ಲಿ ಕೀರ್ತಿ ಅಲ್ಲಿಂದ ಹೋಗೋಕ್ ರೆಡಿನೇ ಇಲ್ಲ, ನಾನು ಲಚ್ಚಿ ಹತ್ರ ಹೋಗ್ತೀನಿ ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಕರೆಯುತ್ತಿದ್ದಾಗೆ ಅಲ್ಲಿಂದ ಒಳಗಡೆ ಕೋರ್ಟಿನ ಹಾಲ್ ಒಳಗಡೆ ಬಂದೇ ಬಿಡ್ತಾರೆ. ಈ ಕಡೆ ಕೀರ್ತಿಯಾಗಿ ಬರೋಕ್ ಹೋದ್ರು ಅಂತ ಇಲ್ಲಿ ಲಕ್ಷ್ಮಿ ಪೇಚಾಡ್ತಾ ಇದ್ರೆ ಈ ಕಡೆ ಕೀರ್ತಿ ಬಂದಿದ್ದೆ ಲಚ್ಚಿ ನಾನು ಕೂಡ ಅಲ್ಲಿ ಬರ್ತೀನಿ ಅಂತ ಹೇಳಿ ಹೋಗೋಕ್ ಹೋಗ್ತಾರೆ. ಬಟ್ ಇಲ್ಲಿ ಸೌದಾಮಿನಿ ನೀವು ಅಲ್ಲಿ ಹೋಗ್ಬೇಡಿ, ನೀವು ಆಮೇಲೆ ನಿಮ್ಮ ಲಚ್ಚಿ ಹತ್ರ ಹೋಗುರಂತೆ, ಮೊದಲು ನೀವು ಈ ಕಟಕಟೆ ಬಾಕ್ಸ್ಗೆ ಬಂದು ನಿಂತ್ಕೋಬೇಕು ಅಂತ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಕೀರ್ತಿ ಅಲ್ಲಿ ಕಟಕಟೆಗೆ ಹೋಗ್ತಿದ್ದಾಗ ಈ ಕಡೆ ಕಾವೇರಿಯವರು, ಲಕ್ಷ್ಮಿ ನಿನ್ನ ಕತೆ ಮುಗೀತು, ಎಷ್ಟೆಲ್ಲ ಪ್ಲಾನ್ ಮಾಡಿ ನೀನು ನನ್ನನ್ನು ಜೈಲಿಗೆ ಕಳಿಸ್ದೆ ಅಲ್ವಾ, ಆದರೆ ಇವತ್ತು ಕೀರ್ತಿನೇ ಬಂದು ನಿನ್ನ ಎಲ್ಲ ಪ್ಲಾನನ್ನು ಕೂಡ ರಿವೀಲ್ ಮಾಡ್ತಾಳೆ. ರಿವೀಲ್ ಮಾಡ್ತಿದ್ದಾಗೆ ನಾನು ಜೈಲಿಂದ ಆಚೆ ಬರ್ತೀನಿ, ಜೊತೆಗೆ ನಾನು ಎಲ್ಲಿದ್ನು ಅಲ್ಲಿಗೆ ನೀನು ಹೋಗ್ಬೇಕಾಗತ್ತ ಅಂತ ಹೇಳಿ ಮನಸ್ಸಿನಲ್ಲೇ ಕಾವೇರಿ ಖುಷಿ ಪಡ್ತಿದ್ದಾರೆ. ಜೊತೆಗೆ ಈ ಕಡೆ ಸುಪ್ರೀತ್ ಅವರಂತೂ ಏನು ಮಾಡ್ತಾಳೋ ಅವಳು, ಮೊದಲೇ ತಲೆ ಕೆಟ್ಟಿದೆ, ಖಂಡಿತವಾಗ್ಲೂ ಖಂಡಿತವಾಗ್ಲೂ ಈ ಬಾರಿ ಅಂತೂ ನಿನ್ನನ್ನು ಸಿಕ್ಸ್ ಹಾಕೋದು ಗ್ಯಾರಂಟಿ ಅಂತ ಸುಪ್ರೀತಾ ಅನ್ಕೋತಾ ಇರ್ತಾರೆ. ಜೊತೆಗೆ ಕೀರ್ತಿಯನ್ನ ನಿಮ್ಮ ಹೆಸರೇನು ಅಂತ ಕೇಳ್ತಿದ್ದಾಗ ಈ ಕಡೆ ಗೊಂಬೆ ಅಂತ ಹೇಳಲಿಲ್ಲ ಅಂದರೆ ಸಾಕು ಅಂತ ಲಕ್ಷ್ಮಿ ಅನ್ಕೋತಾಳೆ. ಬಟ್ ಕರೆಕ್ಟಾಗಿ ಅಲ್ಲಿ ಕೀರ್ತಿ ಹೇಳೋದು ನಾನು ಕೀರ್ತಿ ರಘುವೀರ್ ಅಂತ. ಆ ಒಂದು ಮಾತು ನಿಜವಾಗ್ಲೂ ಅಲ್ಲಿ ಲಾಯರ್ ಮತ್ತೆ ಕಾವೇರಿ ಇಬ್ಬರನ್ನ ಕೂಡ ತಬ್ಬಿಬ್ ಮಾಡುತ್ತೆ. ಬಟ್ ಇಲ್ಲಿ ಪಾರ್ಥ ಸಾರಥಿ ಹಾಗೆ ಲಕ್ಷ್ಮಿ ಸುಪ್ರೀತಾ ಕಾರುಣ್ಯ ಅವ್ರು ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. Because ಎಲ್ಲಿ ಕೀರ್ತಿ ಗೊಂಬೆ ಅಂತ ಹೇಳ್ಬಿಡ್ತಾರೆ ಅಂತ ಅನ್ಕೊಂಡಿದ್ರು. ಆದ್ರೆ ಅವಳು ಹೇಳೋದು ಕೀರ್ತಿ ರಘುವೀರ್ ಅಂತ. ಇಲ್ಲಿ ಕೀರ್ತಿ ಹೇಗಪ್ಪ ಹೇಳಿದ್ಲು ಅನ್ಕೊಂಡ್ರೆ ಅಲ್ಲಿ ಸುಪ್ರೀತಾ ಬಂದಿದ್ದೆ, ಈ ಕೀರ್ತಿ ಖಂಡಿತ ಎಡವಟ್ ಮಾಡ್ತಾಳೆ, ಆಮೇಲೆ ಲಕ್ಷ್ಮಿಗೆ ತೊಂದರೆ ಆಗುತ್ತೆ ಅನ್ನೋ ಮಾತನ್ನ ಕೋರ್ಟಿಂದ ಆಚೆ ಹೇಳಿದ್ರು. ಆ ಮಾತನ್ನ ಆಕೆ ನೆನಪು ಮಾಡ್ಕೊಂಡಿದ್ಲು. ಹಾಗಾಗಿ ನನ್ನಿಂದ ಯಾವುದೇ ರೀತಿಲೂ ಲಕ್ಷ್ಮಿಗೆ ನೋವಾಗಬಾರ್ದು, ತೊಂದರೆ ಆಗ್ಬಾರ್ದು ಅಂತ ಅನ್ಕೊಂಡಿದ್ದೆ, ಎಲ್ಲವನ್ನ ಕೂಡ ನೆನಪು ಮಾಡ್ಕೊಂಡು ಹೇಳ್ತಿದ್ದೀನಿ ಅಂತ ಆಕೆ ಮನಸ್ಸಲ್ಲೇ ಅನ್ಕೋತಾರೆ ಕೀರ್ತಿ. ತದನಂತರ ಈ ಕಡೆ ಜಡ್ಜ ನಿಮ್ಮಮ್ಮ ಯಾ ಲಾಯರ್ ನಿಮ್ಮಮ್ಮ ಯಾರು ಅಂತ ಹೇಳಿದಾಗ ಕಾರುಣ್ಯ ನಮ್ಮ ಪಪ್ಪ ರಘುವೀರ್ ಅವರು ಫಾರಿನಲ್ಲಿದ್ದಾರೆ ಅಂತ ಹೇಳಿದ ತಕ್ಷಣ ಇಲ್ಲಿ ಲಕ್ಷ್ಮಿ, ಸುಪ್ರೀತಾ ಎಲ್ರಿಗೂ ಕೂಡ ಖುಷಿ ಆಗ್ಬಿಡುತ್ತೆ. ಬಟ್ ಕಾವೇರಿ ಮತ್ತೆ ಸೌದಾಮಿನಿ ಅವ್ರಿಗೆ ಏನಪ್ಪಾ ಇದು ತಲೆ ಕೆಟ್ಟಿದೆ ಅಂತ ಅನ್ಕೊಂಡ್ರೆ ಈ ರೀತಿ ಹೇಳ್ತಿದ್ದಾಳಲ್ಲ, ಹಾಗಿದ್ರೆ ಚಿಂಗಾರಿ ಎಲ್ಲ ಕೂಡ ಹೇಳಿದ್ದು ಸುಳ್ಳ, ಹಾಗಿದ್ರೆ ಇವಳು ನಾಟಕ ಮಾಡ್ತಿಲ್ಲ, ಇವಳಿಗೆಲ್ಲ ತಲೆ ಸರಿ ಇದೆಯಾ ಅಂತ ಹೇಳಿ ಅವರಿಬ್ರಿಗೂ ಕೂಡ ಅನ್ಸುತ್ತೆ. ತದನಂತರ ಸರಿ ಆಯ್ತು, ನಿಮ್ಮ ಹೆಸರು ಕೀರ್ತಿ ರಘುವೀರ್, ನಿನ್ನ ಅಮ್ಮ ಕಾರುಣ್ಯ ಅಲ್ವಾ ಅಂದಾಗ ಹೌದು ಅಂತಾನೆ ಹೇಳ್ತಾರೆ ಇಲ್ಲಿ ಕೀರ್ತಿ. ಸರಿ ಆಯ್ತು, ಲಂಚ್ ಅವರ್ ಆದ್ಮೇಲೆ ಸೆಷನ್ ಮುಂದುವರಿಯುತ್ತೆ ಅಂತ ಹೇಳಿ ಜಡ್ಜ್ ಅಲ್ಲಿ ಒಂದು ಬ್ರೇಕನ್ನ ಕೂಡ ಕೊಟ್ ಕೊಡ್ತಾರೆ. ತದನಂತರ ಎಲ್ಲರೂ ಕೂಡ ಹೊರಗಡೆ ಹೋಗ್ತಾರೆ. ಈ ಕಡೆ ವೈಷ್ಣವ್ ಲಕ್ಷ್ಮಿ ಹತ್ರ ಮಾತಾಡೋಕೆ ಮುಂದಾದ್ರೆ ಇಲ್ಲಿ ಗಾಳಿ ಬೇಕು ಅಂತ ಹೇಳಿ ಲಕ್ಷ್ಮಿ ಕೂಡ ಹೊರಗಡೆ ಬಂದು ಕೀರ್ತಿ ಹತ್ರಕ್ಕೆ ಹೋಗಿ ಅಪ್ಕೋತಾರೆ. Because ಕೀರ್ತಿ ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಉತ್ತರ ಹೇಳಿದ್ರು ಅಂತ. ಇದರಿಂದಾಗಿ ಕೀರ್ತಿ ನಿಂಗೆ ಖುಷಿ ಆಯಿತು ಅಲ್ವಾ ಲಕ್ಷ್ಮಿ, ನಿಜವಾಗ್ಲೂ ನಾನು ಯಾಕೆ ರೀತಿ ಮಾಡಿದೆ ಗೊತ್ತಾ, ನಿನ್ಗೆ ಯಾವುದೇ ರೀತಿ ನೋವು ಆಗಬಾರ್ದು ಅಂತ, ಅದಕ್ಕೆ ನೀನು ಹೇಳೋದನ್ನೆಲ್ಲ ನೆನಪು ಮಾಡ್ಕೊಂಡು ಹೇಳಿದೆ, ಚೆನ್ನಾಗಿ ಹೇಳಿದೆ ಅಲ್ವಾ ಅಂತ ಹೇಳ್ತಿದ್ದಾಗೆ ತುಂಬ ಚೆನ್ನಾಗಿ ಹೇಳಿದ್ರಿ ಅಂತ ಹೇಳ್ತಾರೆ. ಆದರೆ ನಡುವೆ ಈ ಕಡೆ ಸುಪ್ರೀತಾ ಬಂದಿದ್ದೆ, ಇವಳು ನಾಟಕ ಮಾಡ್ತಿದ್ದಾಳು ಅಥವಾ ಬೇಕು ಅಂತ ಆಡ್ತಿದ್ದಾಳು ಅಥವಾ ಇನ್ನೇನೋ ಪ್ಲಾನ್ ಮಾಡ್ಕೊಂಡಿದ್ದಾಳು, ಇವಳು ಏನು ಅರ್ಥನೇ ಆಗ್ತಿಲ್ವಲ್ಲ ಅಂತ ಸುಪ್ರೀತಾ ಅವ್ರಿಗೆ ಕನ್ಫ್ಯೂಷನ್ ಆಗ್ಬಿಡದ. ನಂತರ ಬನ್ನಿ ಊಟಕ್ಕೆ ಹೋಗೋಣ ಅಂತ ಹೇಳಿ ಕಾರುಣ್ಯ ಅವ್ರು ಕರೆದಾಗ ನೀವು ಹೋಗಿರಿ ನಾನು ಬರ್ತೀನಿ ಅಂತ ಲಕ್ಷ್ಮಿ ಹೇಳ್ತಾರೆ. ಕೀರ್ತಿನ ಕರ್ಕೊಂಡು ಕಾರುಣ್ಯ ಅವ್ರು ಹೋಗ್ತಾರೆ. ನಂತರ ಇಲ್ಲಿ ವೈಷ್ಣವ್ ಬರ್ತಾರೆ. ಯಾಕೆ ಈ ರೀತಿ ಮಾಡ್ತಿದ್ರಾ ಅಂತ ನಾಟಕ ಮಾಡ್ತಿದ್ರ ಅಂತ ಹೇಳಿ ವೈಷ್ಣವ್ ಕೇಳ್ತಿದ್ದಾಗೆ ಲಕ್ಷ್ಮಿಗೆ ಶಾಕ್ ಆಗುತ್ತೆ. Because ಇವ್ರಿಗೆ ವಿಷಯ ಗೊತ್ತಾಗೋಯ್ತೇನೋ ಅಂತ. ಬಟ್ ಇಲ್ಲಿ ವೈಷ್ಣವ ನಿಮಗೆ ತುಂಬಾನೇ ಸ್ಟ್ರೆಸ್ ಇದೆ, ಆದರೂ ಕೂಡ ನೀವು ತೋರಿಸ್ಕೋತಾ ಇಲ್ಲ ಹಾಗೆ ಹೀಗೆ ಅಂತ ಮಾತಾಡ್ತಿದ್ದಾಗೆ ಪಾರ್ಥ ಸಾರಥಿ ಅವ್ರಿಗೆ ವೈಷ್ಣವ್ ಅಲ್ಲಿದ್ದಾನೆ ಅಂತ ಗೊತ್ತಿರುವುದಿಲ್ಲ, ನೀವು ಯಾಕೆ ಕೀರ್ತಿನ ಕರ್ಕೊಂಡು ಬಂದ್ರಿ ಲಕ್ಷ್ಮಿ ಅವರೇ ಅಂತ ಹೇಳಿ ಕೆಂಡಾಮಂಡಲಾಗಿ ಬಂದು ಕೇಳ್ತಿದ್ದಾಗೆ ವೈಷ್ಣವ್ನ ನೋಡಿ ಹಾಗೆ ಸೈಲೆಂಟ್ ಆಗ್ಬಿಡ್ತಾರೆ. ನಿಜವಾಗ್ಲೂ ಪಾರ್ಥ ಸಾರಥಿ ಅಲ್ಲಿ ಬಂದಿಲ್ಲ ಅಂದಿದ್ರೆ ಎಲ್ಲ ಸತ್ಯವನ್ನ ಹೇಳ್ಬಿಡೋಣ ಅಂತ ಲಕ್ಷ್ಮಿ ಅನ್ಕೊಂಡಿದ್ರು. ಬಟ್ ಇಲ್ಲಿ ಪಾರ್ಥ ಸಾರಥಿ ಅವರು ಯಾವುದೇ ವಿಷಯ ಹೇಳ್ಬೇಡಿ ಅಂತ ಕಣ್ಣಲ್ಲೇ ಸನ್ನೆ ಮಾಡ್ತಾರೆ. ನಂತರ ನೀವು ಊಟಕ್ಕೆ ಹೋಗಿ ಮತ್ತೆ ಸೆಷನ್ ಶುರುವಾಗುತ್ತೆ ಅಂತ ಹೇಳಿ ಕಳಿಸ್ತಾರೆ. ತದನಂತರ ಮತ್ತೆ ಸೆಷನ್ ಶುರುವಾಗುತ್ತೆ. ಮತ್ತೆ ಕೀರ್ತಿ ಆ ಒಂದು ಕಟಕಟೆಯಲ್ಲಿ ಬಂದು ನಿಂತ್ಕೋಬೇಕಾಗ್ದ. ನಂತರ ಈ ಕಡೆ ಸೌದಾಮಿನಿ ಕೇಳ್ತಕ್ಕಂಥ ಪ್ರಶ್ನೆ ನಿಜವಾಗ್ಲೂ ಕೂಡ ಈ ಕಡೆ ಕೀರ್ತಿಗೆ ನೀವು ಹೇಗೆ ಲಕ್ಷ್ಮೀನ ಅವ್ರನ್ನ ಕಾಪಾಡಿದ್ರಿ, ನೀವು ಯಾಕೆ ಆ ಒಂದು ಸೆಂಟರಲ್ಲಿ ಇದ್ರಿ ಅಂತ. ಅದಕ್ಕೆ ಕೀರ್ತಿ ಹೇಳೋದು, ನನಗೆ ತಲೆಗೆ ಪೆಟ್ಟಾಗಿತ್ತಲ್ವಾ, ಹಾಗಾಗಿ ನನಗೆ ಹುಷಾರಿಲ್ಲ ಅಂತ ಅಲ್ಲಿಗೆ ಸೇರಿಸಿದ್ರು ಟ್ರೀಟ್ಮೆಂಟ್ಗೋಸ್ಕರ ಅಂತ ಹೇಳ್ತಾರೆ. ಆಯಿತು, ಅವತ್ತು ಏನಾಯಿತು ಅಂದಾಗ ಅಲ್ಲಿ ಲಕ್ಷ್ಮಿ ಓಡ್ ಬಂದರು, ಅಲ್ಲಿ ಬೆಂಕಿ ಉರಿತಾ ಇತ್ತು, ಆಗ ನಾನು ಧೈರ್ಯ ಮಾಡಿ ಅವರನ್ನ ಕಳ್ ಹೊರಗಡೆ ಕರ್ಕೊಂಡು ಬಂದ್ಬಿಟ್ಟೆ ಅಂತ ಹೇಳ್ತಾರೆ. You are really brave girl ಅಂತ ಹೇಳ್ತಾರೆ ಇಲ್ಲಿ ಸೌದಾಮಿನಿಯವರು. ಹೌದು, ನಾನು ತುಂಬಾ ಬ್ರೇವ್ ಅಂತ ಕೂಡ ಕೀರ್ತಿ ಹೇಳ್ಕೊತಾಳೆ. ಈ ಒಂದು ವಿಷಯ ಹೇಳೋದನ್ನ ನೋಡಿ ಕೂಡ ಲಕ್ಷ್ಮಿಗೆ ಖುಷಿ ಆಗುತ್ತೆ, ಬಟ್ ಕಾವೇರಿಗೆ ತಲೆ ಕೆಟ್ಟು ಹೋಗುತ್ತೆ. ಆದರೆ ನಂತರ ಹೇಳ್ತಕ್ಕಂಥ ಆ ಒಂದು ಪ್ರಶ್ನೆಗೆ, ಕೇಳ್ತಕ್ಕಂಥ ಪ್ರಶ್ನೆಗೆ ನಿಜವಾಗ್ಲೂ ಕೂಡ ಕೀರ್ತಿ ತಬ್ಬಿಬ್ಬಾಗ್ತಾಳೆ. ಕೀಸ್ ಎಲ್ಲ ಮಖಾಡೆ ಮಲ್ಗೋ ಚಾನ್ಸಸ್ ಇದೆ. ಇಲ್ಲಿ ಸೌದಾಮಿನಿ ಮುಂದೆ ಕೇಳೋ ಪ್ರಶ್ನೆ, ನೀವು ಡ್ಯಾನ್ಸರಾ ಅಥವಾ ಸಿಂಗರಾ ಅಂತ. ಅಯ್ಯೋ, ಇದು ಲಕ್ಷ್ಮಿ ಹೇಳ್ಕೊಟ್ಟೆ ಇಲ್ವಲ್ಲ ಅಂತ ತಬ್ಬಿಬ್ಬಾದಂತಹ ಕೀರ್ತಿ ಹಾಗೆ ಉತ್ತರ ಕೊಡದೆ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾರೆ. ಈ ಕಡೆ ಲಕ್ಷ್ಮಿ, ಸುಪ್ರೀತಾ, ಕಾರುಣ್ಯ, ಲಾಯರ್ ಸಮೇತ ಎಲ್ಲ ಕೂಡ ಶಾಕ್ ಆಗ್ತಿದ್ದಾರೆ, ಏನು ಹೇಳ್ಬೋದು ಅಂತ. ಅದಕ್ಕೆ ಇಲ್ಲಿ ಸೌದಾಮಿನಿ ಕೇಳೋದು, ಯಾಕೆ ನಿಮಗೆ ನೆನಪಾಗ್ತಿಲ್ವಾ, ನಾನೇ ಹೇಳ್ತೀನಿ ಬಿಡಿ ಅಂದಾಗ, ಇಲ್ಲ ಇಲ್ಲ ನನಗೆ ನೆನಪಾಯ್ತು, ನಾನು ಆ್ಯಕ್ಟರ್ ಅಂತ ಹೇಳ್ಬಿಡ್ತಾರೆ. ಈ ಮಾತನ್ನು ಕೇಳಿ ಇಡೀ ಕೋರ್ಟ್ ಹಾಗೆ ಸ್ಟನ್ ಆಗುತ್ತೆ. Because ಆ ಕಡೆ ಲಕ್ಷ್ಮಿ ಫ್ಯಾಮಿಲಿ ಏನಿದು ಆ್ಯಕ್ಟರ್ ಅಂತ ಹೇಳ್ತಿದ್ದಾಳಲ್ಲ ಅಂತ ಅನ್ಕೋತಿದ್ರೆ ಈ ಕಡೆ ಮುಗೀತು ಕತೆ ಅಂತ ಹೇಳಿ ಲಕ್ಷ್ಮಿ, ಲಾಯರ್ ಎಲ್ಲ ಕೂಡ ಅನ್ಕೋತಿದ್ದಾರೆ. ಆ ಕಡೆ ಕಾವೇರಿ ಫುಲ್ ಖುಷಿ ಆಗ್ತಿದೆ. ಜೊತೆಗೆ ಈ ಕಡೆ ಕೀರ್ತಿ ನಾನು ಆ್ಯಕ್ಟರ್ ಅಂತ ಹೇಳ್ತಿದ್ದಾಗೆ ಈ ಕಡೆ ನೋಡಿದ್ರ ಇಲ್ಲಿ ಯಾವುದೇ ಉತ್ತರ ತಗೋಬೇಕು ಅಂದ್ರೂ ಕೀರ್ತಿಗೆ ಲಕ್ಷ್ಮಿ ಬೇಕು, ಕ್ಲಾರಿಟಿ ಬೇಕು ಅಂದರೆ ಹೋಗಿ ಕೀರ್ತಿ ಅವರೇ ಲಕ್ಷ್ಮಿ ಹತ್ರ ಕೇಳ್ಕೊಂಡು ಬನ್ನಿ ಅಂತ ಹೇಳ್ತಿದ್ದಾಗ ಈ ಕಡೆ ಕೀರ್ತಿ ಹೋಗಿ ಕೇಳೋದಕ್ಕೆ ರೆಡಿ ಆಗ್ಬಿಡ್ತಿದ್ದಾರೆ. ಇದರಿಂದಾನೇ ಗೊತ್ತಾಗ್ತಿದೆ ಇವ್ರಿಗೆ ತಲೆ ಕೆಟ್ಟಿದೆ, ಇವ್ರಿಗೆ ಏನೂ ಕೂಡ ಗೊತ್ತಿಲ್ಲ. ಆದರೂ ಕೂಡ ಇಲ್ಲಿ ಲಕ್ಷ್ಮಿ ಎಲ್ಲ ರೀತಿ ಪ್ಲ್ಯಾನ್ ಮಾಡಿದೆ, ಕೀರ್ತಿಗೆ ಎಲ್ಲವನ್ನ ಕೂಡ ಹೇಳ್ಕೊಟ್ಟು ಅವರ ಅತ್ತೆಯ ವಿರುದ್ಧ ಸಂಚು ಮಾಡಿ ಅವರನ್ನ ಜೈಲಿಗೆ ಕಳಿಸಿದ್ದಾರೆ ಅಂತ ಹೇಳಿ ತಮ್ಮ ಕನ್ಕ್ಲೂಡ್ ವಾದವನ್ನ ಮಂಡಿಸಿ ಬಿಡ್ತಾರೆ ಸೌದಾಮಿನಿಯವರು. ಇಲ್ಲಿ ಈಕೆ ಪಾತ್ರಧಾರಿ ಆದ್ರೆ ನಿಜವಾದ ಸೂತ್ರಧಾರಿ ಲಕ್ಷ್ಮಿ ಅಂತ ಹೇಳಿ ಲಕ್ಷ್ಮಿನ ಈ ಒಂದು ಕೇಸಲ್ಲಿ ಲಾಕ್ ಮಾಡಿಸ್ತಿದ್ದಾರೆ. ಕೀರ್ತಿಗೆ ತಲೆ ಕೆಟ್ಟಿದೆ ಅನ್ನೋದನ್ನ ಹೇಳ್ತಿದ್ದಾಗೆ ವೈಷ್ಣವ್ ಎಲ್ರಿಗೂ ಕೂಡ ಕೀರ್ತಿಗೆ ತಲೆ ಕೆಟ್ಟಿದೆ, ಲಕ್ಷ್ಮಿ ಇದನ್ನೆಲ್ಲ ಹೇಳ್ಕೊಟ್ಟು ಮಾಡಿಸಿದ್ರ ಅಂತ ಹೇಳಿ ಎಲ್ಲ ಕೂಡ ಲಕ್ಷ್ಮಿ ಕಡೆ ತಿರುಗಿದ್ದಾರೆ. ಆದ್ರೆ ಆ ಕಡೆ ಚಿಂಗಾರಿ ಫೋನ್ ಗಂಗಕ್ಕನ್ ಕೈ ಸೇರಿದೆ, ಓಪನ್ ಕೂಡ ಆಗಿದೆ. ಫೇಸ್ ಲಾಕನ್ನ ಓಪನ್ ಮಾಡಿದ್ದಾರೆ. ಮಲಗಿರೋ ಟೈಮಲ್ಲಿ ಹೋಗಿದ್ದೆ ಗಂಗಕ್ಕ. ಫೈನಲಿ ಅದ್ರೊಳಗೆ ಏನೋ ಗೊತ್ತಿದೆ, ಇಲ್ಲಿ ಇನ್ನೇನೋ ಲಕ್ಷ್ಮಿ ಲಾಕ್ ಆಗಬೇಕು ಅನ್ನೋದ್ರ ಒಳಗಡೆ ಆ ಕಡೆ ಕಾವೇರಿನೇ ಲಾಕ್ ಆಗೋ ಚಾನ್ಸಸ್ ತುಂಬಾನೇ ಇದೆ. ಜೊತೆಗೆ ಇಲ್ಲಿ ಕೀರ್ತಿ ಮಗದೊಂದು ಇನ್ನೇನೋ ಸುಳ್ಳು ಹೇಳಿ ಇನ್ನೇನೋ ಟ್ವಿಸ್ಟ್ ಕೊಟ್ಟು ಫೈನಲಿ ಬಂದಿರೋ ಗಂಡಾಂತರದಿಂದ ಮಗದೊಮ್ಮೆ ಲಕ್ಷ್ಮಿನ ಕಾಪಾಡ್ಬಿಡ್ತಾಳ ಕೀರ್ತಿ. ನಾನು ತಮಾಷೆಗೆ ಹೇಳ್ದೆ I am a dancer ಅಂತ ಹೇಳ್ತಾಳ, ಅಥವಾ ಕಾವೇರಿನ ನೋಡಿದೆ ಅವಳಿಗೆ ಹಳೆದೆಲ್ಲ ನೆನಪಾಗಿ ಇದ್ದಕ್ಕಿದ್ದ ಎಲ್ಲ ವಿಷಯನೂ ಕೂಡ ಹಾಗೆ ರಬ್ಬಲ್ಲಾಗಿ ಎಲ್ಲ ವಿಷಯ ಹೇಳ್ಬಿಡ್ತಾಳ. ಏನಾಗ್ಬೋದು, ಏನು ಕತೆ ಇಲ್ಲಿ? ಕಾವೇರಿ ಗೆಲ್ತಾರ, ಲಕ್ಷ್ಮಿ ಗೆಲ್ತಾರ, ಜೈಲ್ಗೆ ಹೋಗೋದು ಯಾರಾಗಿರ್ತಾರೆ? ಜೊತೆಗೆ ಇಲ್ಲಿ ಕೀರ್ತಿಗೆ ನೆನಪಿನ ಶಕ್ತಿ ವಾಪಸ್ ಬರುತ್ತಾ ಇಲ್ವಾ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಚ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.